ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಜಾನಕಿಯ ಮೇಲೆ ಪ್ರೀತಿ ಹುಟ್ಟಿದಾಗಿನಿಂದ ಅವಳ ಜೊತೆ ಮಾತನಾಡಿರದ ಶ್ರೀರಾಮ ಆ ರಾತ್ರಿ ಅವಳ ಜೊತೆ ಮಾತನಾಡಲೇಬೇಕು, ತನ್ನ ಪ್ರೀತಿಯನ್ನು ಅವಳಿಗೆ ಹೇಳಲೇಬೇಕೆಂದು ತನ್ನ ಮನಸ್ಸಿನ ತುಂಬ ಪ್ರೀತಿಯನ್ನು ಹೊತ್ತು ಬಂದಿದ್ದ. ಅದೇನೋ ಅವರನ್ನು ನೋಡ್ತಿದ್ರೆ ನೋಡ್ತಾನೇ ಇರಬೇಕನ್ಸುತ್ತೆ, ಇವತ್ತು ಹಾಗಾಗಬಾರ್ದು ಎಂದುಕೊಂಡು ಧೈರ್ಯದಿಂದ ಅವಳ ಹತ್ತಿರ ಬಂದ. ಅದನ್ನರಿತ ಜಾನಕಿ ಬಿಗಿಯಾಗಿ ಹಿಡಿದಿದ್ದ ತನ್ನ ಸೆರಗನ್ನು ಬಿಟ್ಟಳು. ಜಾನಕಿಯವರೇ ಎಂದ ಪ್ರೀತಿಯಿಂದ. ಅವನ ಧ್ವನಿ ಕೇಳಿ ಒಂದು ಹೆಜ್ಜೆ ಮುಂದಿಟ್ಟಳಷ್ಟೇ, ತನ್ನ ಸೆರಗು ಜಗ್ಗಿದಂತಾಗಿ ಎಲ್ಲಿ ಶ್ರೀರಾಮನೇ ಅವಳ ಸೆರಗನ್ನು ಹಿಡಿದನೋ ಎಂದುಕೊಂಡು, ಮುಟ್ಟಬೇಡಿ ನನ್ನನ್ನು ಕೋಪದಲ್ಲಿ ತನ್ನ ಬೆರಳನ್ನು ತೋರಿಸಿ ಹೇಳಿ ತಿರುಗಿ ನಿಂತುಬಿಟ್ಟಳು ಜಾನಕಿ. ಅವಳ ಸೆರಗು ಸೋಫಾದ ಅಂಚಿಗೆ ಸಿಕ್ಕಿ ಹಾಕಿಕೊಂಡಿತ್ತು. ಅವಳ ಕಣ್ಣಿಂದ ಇಳಿಯಲು ಕಣ್ಣೀರು ಆಗಲೇ ಸಜ್ಜಾಗಿತ್ತು. ಮದುವೆ ಎಂದಾಗಿನಿಂದ ಮನದಲ್ಲೇ ಅಡಗಿ ಕುಳಿತಿದ್ದ ಶ್ರೀರಾಮನ ಮೇಲಿನ ಕೋಪ ಈಗವಳ ಮುಖದ ಮೇಲಿತ್ತು. ಅವಳ ವರ್ತನೆ ಶ್ರೀರಾಮನಿಗೆ ಏನೆಂದು ಅರ್ಥವಾಗಲಿಲ್ಲ. ಆತಂಕಗೊಂಡವನೇ, ಏನಾಯಿತು ಜಾನಕಿಯವರೇ ಎಂದು ಹೆಜ್ಜೆ ಮುಂದಿಡಲು ಬಂದವನಿಗೆ, ದೂರ ನಿಂತ್ಕೊಳ್ಳಿ, ಹೇಳಿದ್ನಲ್ಲ ಮುಟ್ಟಬೇಡಿ ಅಂತ ಸಿಕ್ಕಿಕೊಂಡಿದ್ದ ಸೆರಗನ್ನು ಬಿಡಿಸಿ ಒಂದು ಹೆಜ್ಜೆ ಹಿಂದಿಟ್ಟಳು. ಕಣ್ಣಿಂದ ನೀರು ನಿಲ್ಲದೆ ಬೀಳತೊಡಗಿತು. ಯಾಕೆ ಅಳ್ತಿದ್ದೀರಾ, ಏನಾಯಿತು? ಅವಳ ಕಣ್ಣೀರು ನೋಡಿ ಸಹಿಸದೆ ಕೇಳಿದ. ಏನೂ ಉತ್ತರಿಸದೆ ಸುಮ್ಮನೆ ಅಳುತ್ತಿದ್ದಳು ಜಾನಕಿ. ಅವಳ ಕೈಯಲ್ಲಿದ್ದ ಗಿಫ್ಟ್ ಬಾಕ್ಸ್ ನೋಡಿ, ಜಾನಕಿಯವರೇ, ಆ ಗಿಫ್ಟ್ ನಿಮಗೆ ಅಂತಾನೆ ತಂದಿದ್ದು. ನಿಮಗೆ ಗೊತ್ತಾ ನಾನು ನಿಮ್ಮನ್ನು ಎಷ್ಟು ಪ್ರೀತಿಸ್ತೀನಿ ಅಂತ? ಯಾಕೆ ನಿಮಗೆ ಇಷ್ಟ ಆಗಲಿಲ್ವಾ ಎಂದ ಶ್ರೀರಾಮ. ಅವಳ ಕಣ್ಣೀರು, ಅವಳ ವರ್ತನೆ ಏನೊಂದೂ ಅರ್ಥವಾಗದೆ, ಏನು ಮಾತನಾಡಬೇಕೆಂದು ತಿಳಿಯದೆ ಒದ್ದಾಡುತ್ತಿತ್ತು ಅವನ ಮನಸ್ಸು. ತನ್ನ ಕೈಯಲ್ಲಿದ್ದ ಗಿಫ್ಟ್ ಬಾಕ್ಸನ್ನು ಸೋಫಾದ ಮೇಲಿಟ್ಟು, ನನಗೆ ಈ ಗಿಫ್ಟ್ ಬೇಡ, ನಿಮಗೆ ನಾನು ಬೇಕಾಗಿತ್ತು, ನನ್ನನ್ನು ಮದುವೆ ಆಗಬೇಕು ಅನ್ನೋ ಹಠ ಇತ್ತು, ಆಯ್ತಲ್ವಾ ಅದೆಲ್ಲ. ನಿಮ್ಮ ಮೇಲೆ ಯಾವುದೇ ರೀತಿ ಭಾವನೆಗಳು ನನಗಿಲ್ಲ ಮಿಸ್ಟರ್ ಶ್ರೀ ಎಂದಳು ಅಳುತ್ತಾ ಗಟ್ಟಿಯಾಗಿ. ಹಠನಾ? ಏನು ಹೇಳ್ತಿದ್ದೀರಾ ನೀವು? ನಾನು ನಿಮ್ಮ ಜೊತೆ ಮಾತಾಡ್ತಿರೋದೇ ಇವತ್ತು ಜಾನಕಿಯವರೇ. ಏನೂ ಗೊತ್ತಿಲ್ಲದೆ ಇರೋ ಥರ ಮಾತಾಡಬೇಡಿ ಕೋಪದಲ್ಲಿ ಅವನ ಮುಖ ನೋಡಿಯೇ ಹೇಳಿದಳು.
ಅವಳು ಹಠ ಎಂದ ಮಾತಿಗೆ ತಾನು ಊಟ ನಿದ್ದೆ ಬಿಟ್ಟು ಮೂರು ದಿನ ಮನೆಯಲ್ಲೇ ಕುಳಿತಿದ್ದು ನೆನಪಾಯಿತವನಿಗೆ. ಅವಳ ಮಾತುಗಳೆಲ್ಲ ಅವನಲ್ಲಿ ಗೊಂದಲ ಉಂಟುಮಾಡಿತ್ತು. ಏನು ಮಾತನಾಡಬೇಕೆಂದು ತಿಳಿಯದೆ ಕೂದಲು ಮೇಲೇರಿಸಿ ಸೊಂಟದ ಮೇಲೆ ಕೈಯಿಟ್ಟು ಗೊಂದಲದಲ್ಲಿಯೇ ಜಾನಕಿಯ ಮುಖ ನೋಡಿದ. ಅಳುತ್ತಾ ನೆಲ ನೋಡುತ್ತಿದ್ದಳವಳು. ಕೆನ್ನೆಯೆಲ್ಲ ಕೆಂಪಾಗಿತ್ತು. ಜಾನಕಿಯವರೇ, ಭಾವನೆಗಳೇ ಇಲ್ಲ ಅಂದಮೇಲೆ ಮದುವೆ ಯಾಕಾದ್ರಿ ನನ್ನನ್ನು? ಮನಸ್ಸು ಅಶಾಂತಿಯಲ್ಲಿದ್ದರೂ ಶಾಂತವಾಗಿಯೇ ಕೇಳಿದ ಅವಳ ಮುಖ ನೋಡಿ. ಮದುವೆ ಇಷ್ಟನೇ ಇಲ್ಲ ಅಂದಮೇಲೆ ನೆಮ್ಮದಿಯಾಗಿರೋಕೆ ಎಲ್ಲಿ ಬಿಟ್ರಿ ನೀವು ನನ್ನ? ಎಲ್ಲೋ ಏನೋ ಮಿಸ್ ಆಗಿದೆ ಎಂದುಕೊಂಡವನು ಹೆಜ್ಜೆ ಮುಂದಿಡುತ್ತಾ ಜಾನಕಿಯವರೇ ಎಂದು ಅವನು ಮಾತನಾಡುವ ಮೊದಲೇ. ಅಲ್ಲೇ ನಿಂತ್ಕೊಳ್ಳಿ, ಹೇಳಿದ್ನಲ್ಲ ಹತ್ರ ಬಂದರೆ ಸರಿ ಇರೋಲ್ಲ ನೋಡಿ. ನಿಮಗೆ ಒಂದ್ಸರಿ ಹೇಳಿದ್ರೆ ಅರ್ಥ ಆಗೋಲ್ವಾ? ನೀವು ಬಯಸಿದ್ದು ನಿಮಗೆ ಸಿಕ್ತಲ್ಲ. ಅಲ್ಲ ಅಲ್ಲ, ನಿಮಗೆ ಬೇಕಾಗಿದ್ದು ನನ್ನನ್ನು ನಿಮ್ಮ ದರ್ಪ ಎಲ್ಲ ತೋರಿಸಿ ಮದುವೆ ಆದ್ರಲ್ಲ. ಹಣದಿಂದ ಎಲ್ಲನೂ ಪಡ್ಕೋಬಹುದು, ಆದರೆ ಪ್ರೀತಿನಲ್ಲ. ಪ್ರೀತಿ ಅನ್ನೋದು ಮನಸ್ಸಿಗೆ ಸಂಬಂಧಪಟ್ಟಿದ್ದು. ನೀವು ನನ್ನ ಮದುವೆ ಆಗಿರಬಹುದು ನಿಜ, ಆದರೆ ನನಗೆ ನಿಮ್ಮ ಮೇಲೆ ಪ್ರೀತಿ ಇಲ್ಲ. ಅಳುತ್ತಲೇ ಅವನ ಮಾತಿಗೆ ಉತ್ತರಿಸುತ್ತಿದ್ದಳು ಜಾನಕಿ. ಅವಳ ಕೊನೆಯ ಮಾತುಗಳು ಅವನಿಗೆ ಎಷ್ಟು ನೋವು ಕೊಟ್ಟಿತ್ತೆಂದರೆ ನಿರ್ಭಾವುಕನಾಗಿ ಯುದ್ಧದಲ್ಲಿ ಸಶಸ್ತ್ರನಾದಂತೆ ಅವಳನ್ನೇ ನೋಡುತ್ತಾ ನಿಂತುಬಿಟ್ಟ. ಆದರೆ ಸುಮ್ಮನಿರಲು ಅವನ ಹಠ ಬಿಡಬೇಕಲ್ಲ. ಇಲ್ಲ, ಏನಾಯಿತು ಅಂತ ನಾನು ತಿಳ್ಕೊಳ್ಳೇಬೇಕು ಎಂದುಕೊಂಡವನೇ, ಜಾನಕಿಯವರೇ, ನೀವು ನನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ, ನನ್ನ ಮಾತಾದರೂ ಕೇಳಿ ಕೊನೆಯ ಪ್ರಯತ್ನವೆಂಬಂತೆ ಬೇಡಿದ. ಛೀ, ಎಷ್ಟು ಚೆನ್ನಾಗಿ ನಾಟಕ ಮಾಡ್ತಿದ್ದೀರಾ ನೋಡಿ ನೀವು. ಸೋಫಾದ ಮೇಲೆ ಕುಳಿತು ಮುಖವನ್ನು ತನ್ನ ಕೈಗಳಲ್ಲಿ ಮುಚ್ಚಿ ಇನ್ನೂ ಹೆಚ್ಚೇ ಅಳತೊಡಗಿದಳು. ಅವಳ ಮಾತುಗಳನ್ನು ಕೇಳಲು ಇನ್ನಾಗಲಿಲ್ಲ ಅವನಿಗೆ. ಕೋಪದಲ್ಲಿ ಕೈ ಮುಷ್ಟಿ ಕಟ್ಟಿ ಅವಳನ್ನೇ ನೋಡಿದ. ಅವಳ ಅಳುವ ಮುಖ ನೋಡಲಾಗಲಿಲ್ಲ ಅವನಿಗೆ. ಜಾನಕಿ ಎದುರಿರದಿದ್ದರೆ ತನಗೆ ತಾನೇ ಏನಾದರೂ ಮಾಡಿಕೊಂಡು ಬಿಡುತ್ತಿದ್ದನೇನೋ ಅಷ್ಟು ಕೋಪ ಅವನ ಮುಖದಲ್ಲಿತ್ತು. ಬಾಲ್ಕನಿಗೆ ಬಂದವನೇ ತನ್ನ ಮುಷ್ಟಿ ಕಟ್ಟಿದ ಕೈ ಬಿಚ್ಚಿ ಜೋಕಾಲಿಯ ಕಬ್ಬಿಣದ ಸರಳುಗಳನ್ನು ಬಿಗಿಯಾಗಿ ಹಿಡಿದು ಅನಂತದತ್ತ ನೋಡುತ್ತಾ ನಿಂತ. ನಾನೇನು ನಾಟಕ ಮಾಡ್ತಿದ್ದೀನಿ? ಪ್ರೀತಿ ಮನಸ್ಸಿಗೆ ಸಂಬಂಧಪಟ್ಟಿರೋದು ಅಂತ ನನಗೆ ಗೊತ್ತಿಲ್ವಾ? ಇವರಿಗೆ ನನ್ನ ಮೇಲೆ ಭಾವನೆಗಳೇ ಇಲ್ಲ ಅಂದಮೇಲೆ ಇನ್ನೇನಂತ ಮಾತಾಡಲಿ ನಾನು? ಇವರು ನನ್ನ ಜೀವ ಅನ್ನೋದು ಅರ್ಥ ಮಾಡ್ಕೊಳ್ತಾರಾ ಇವರು? ಇಷ್ಟ ಇಲ್ಲದೇ ಮದುವೆ ಯಾಕೆ ಮಾಡಿಕೊಂಡ್ರು ನನ್ನನ್ನು? ಛೇ, ಏನೂ ಅರ್ಥ ಆಗ್ತಿಲ್ಲ. ಅವರು ಸರಿಯಾಗಿ ಹೇಳ್ತಾನೂ ಇಲ್ಲ. ಕೋಪದಲ್ಲಿ ಅವನ ಮನ ಸದ್ದಿಲ್ಲದೆ ರೇಗಾಡುತ್ತಿತ್ತು. ತನ್ನ ಕೋಪವನ್ನು ನಿಯಂತ್ರಿಸಲು ಅದೆಷ್ಟೊತ್ತು ಹಾಗೇ ನಿಂತಿದ್ದನೋ.
ಎಲ್ಲಾನೂ ಸಮಾಧಾನದಲ್ಲಿ ಕೇಳಿದ್ರಾಯ್ತು ಎಂದು ಒಳಗೆ ಬಂದು ತನ್ನವಳನ್ನು ನೋಡಿದ. ಸೋಫಾದ ಮೇಲೆಯೇ ಕಣ್ಣು ಮುಚ್ಚಿ ಮಲಗಿದ್ದಳು. ಎದೆಯ ಮೇಲಿದ್ದ ತಾಳಿ ನನ್ನವಳೆಂಬ ಭಾವವನ್ನು ಹುಟ್ಟಿಸಿತು. ಅವಳ ಮುದ್ದು ಮುಖ ಅವನ ಕೋಪ ಗೊಂದಲ ಎಲ್ಲವನ್ನೂ ಶಾಂತಗೊಳಿಸಿತು. ಮತ್ತೆ ಬಾಲ್ಕನಿಗೆ ಬಂದು ಜೋಕಾಲಿಯ ಮೇಲೆ ತನ್ನ ತಲೆಗೆ ಕೈಕೊಟ್ಟು ಆಕಾಶ ನೋಡುತ್ತಿದ್ದವನಿಗೆ ನಿದ್ದೆ ಹತ್ತಿದಾಗ ಮಧ್ಯರಾತ್ರಿ ಕಳೆದು ಬೆಳಗಿನ ಚಳಿ ಶುರುವಾಗಿತ್ತು. ಸಮಯ ಆಗತಾನೆ ಆರು ಗಂಟೆ ದಾಟಿತ್ತು. ರಾತ್ರಿಯೆಲ್ಲ ಅತ್ತಿದ್ದರಿಂದ ತಡವಾಗಿಯೇ ಎಚ್ಚರವಾದ ಜಾನಕಿ ತಾನು ಸೋಫಾದಲ್ಲೇ ಮಲಗಿದ್ದು ನೋಡಿ ರಾತ್ರಿ ನಡೆದದ್ದನ್ನು ನೆನಪಿಸಿಕೊಂಡು ಮೇಲೆದ್ದು ಕುಳಿತಳು. ಕಣ್ಣುಗಳು ಶ್ರೀರಾಮನನ್ನು ಹುಡುಕಿದವು. ಕಾಣಲಿಲ್ಲ. ಎದ್ದು ಬಾಲ್ಕನಿಯ ಕಡೆ ನೋಡಿದಾಗ ಜೋಕಾಲಿಯಲ್ಲಿ ಕೈಕಟ್ಟಿ ಮಲಗಿದ್ದ. ಹಣೆಯ ಮೇಲೆ ಅವನ ಕೂದಲು ಹಾರಾಡುತ್ತಿದ್ದವು. ಬೆಳಗಿನ ತಂಪಾದ ಗಾಳಿ ಅವಳ ಮೈ ಸೋಕುತ್ತಿದ್ದಂತೆ ಮುದುರಿ ತನ್ನ ಕೈ ಉಜ್ಜಿದಳು. ಇಷ್ಟು ಚಳೀಲಿ ಈ ಮನುಷ್ಯ ಅದ್ಹೇಗೆ ಮಲಗಿದಾನೋ ಎಂದುಕೊಂಡವಳಿಗೆ ರಾತ್ರಿ ಶ್ರೀ ಅವಳ ಜೊತೆ ನಡೆದುಕೊಂಡ ರೀತಿ ಕೊಂಚ ಧೈರ್ಯ ನೀಡಿತ್ತು. ಗಡಿಯಾರದತ್ತ ನೋಡಿದಳು. ಲೇಟಾಯ್ತಲ್ಲ ಎನ್ನುತ್ತಾ ಸ್ನಾನ ಮಾಡಿ ಕೆಳಗಿಳಿದು ಪೂಜೆಗೆಂದು ನಡೆದಳು. ಒಂದು ತಾಸು ಕಳೆದಿತ್ತಷ್ಟೆ. ಮುಖದ ಮೇಲೆ ಬಿದ್ದ ಸೂರ್ಯನ ಕಿರಣಗಳು ಶ್ರೀಯ ಕಣ್ಣನ್ನು ಕುಕ್ಕುತ್ತಿದ್ದವು. ಕಣ್ಣು ತೆಗೆದವನಿಗೆ ನಿದ್ದೆ ಇನ್ನೂ ಪೂರ್ತಿಯಾಗಿರಲಿಲ್ಲ. ಎದ್ದು ಕೋಣೆಯೊಳಗೆ ಬಂದು ಸೋಫಾದ ಕಡೆ ನೋಡಿದ. ಜಾನಕಿ ಕಾಣಲಿಲ್ಲ. ಮಂಚದ ಮೇಲಿದ್ದ ಬಾಡಿದ ಹೂವುಗಳನ್ನು ಕಂಡು ರಾತ್ರಿ ಜಾನಕಿ ಅಂದ ಮಾತುಗಳೆಲ್ಲ ನೆನಪಾಯಿತು. ನಿದ್ದೆ ಇನ್ನೂ ಪೂರ್ತಿಯಾಗದೆ ಮಲಗಬೇಕು ಎಂದುಕೊಂಡು ಮಂಚದ ಮೇಲಿನ ಹೂವು ತೆಗೆಯಲು ಹಾಸಿದ್ದ ಬೆಡ್ಶೀಟ್ ಮೇಲೆತ್ತಿದ. ಅದೇ ಸಮಯಕ್ಕೆ ಸರಿಯಾಗಿ ಜಾನಕಿ ಬಾಗಿಲು ತೆಗೆದು ಒಳಬಂದಳು. ಹೂವುಗಳೆಲ್ಲ ಅವಳ ಮೇಲೆ ಬಿದ್ದು ಕಣ್ಣಿಗೆ ಏನೋ ಬಿದ್ದಂತಾಗಿ ಅಮ್ಮಾ ಎಂದಳು. ಅವಳ ಧ್ವನಿಗೆ ಶ್ರೀಯ ನಿದ್ದೆಯೆಲ್ಲ ಹಾರಿಹೋಯಿತು. ತಟ್ಟನೆ ಅವಳ ಮುಂದೆ ಬಂದು ಸಾರಿ ಸಾರಿ ಜಾನಕಿಯವರೇ ಎಂದ. ಕಣ್ಣನ್ನೇ ಉಜ್ಜುತ್ತಿದ್ದಳು ಅವಳು. ಇರಿ ಒಂದ್ನಿಮಿಷ ಕಣ್ಣು ಉಜ್ಜಬೇಡಿ ಎಂದು ಅವಳ ಮುಖದ ಹತ್ತಿರ ಕೈ ತೆಗೆದುಕೊಂಡು ಹೋದವನು ಹಿಂದಿನ ರಾತ್ರಿ ಅವಳು ಮುಟ್ಟಬೇಡ ಎಂದಿದ್ದು ನೆನಪಾಗಿ ಕೈ ಹಿಂದೆ ತೆಗೆದು ಅವಳ ಮುಖದ ಹತ್ತಿರ ಬಾಗಿ ಕಣ್ಣಿಗೆ ಗಾಳಿ ಊದಿದ. ಕಣ್ಣುಜ್ಜುತ್ತಿದ್ದ ಜಾನಕಿ ಕೈ ಬಿಟ್ಟು ಅವನನ್ನೇ ನೋಡುತ್ತಿದ್ದಳು. ಅವನ ಕಣ್ಣುಗಳಲ್ಲಿ ಇನ್ನೂ ನಿದ್ದೆಯಿತ್ತು. ಅವಳನ್ನು ಮುಟ್ಟದೆ ಅವನು ಊದಿದ್ದು ಅವಳಿಗೆ ಅರ್ಥವಾಗಿತ್ತು. ಸಾರಿ ರೀ ಮತ್ತೊಮ್ಮೆ ಎಂದು ಹಿಂದೆ ಸರಿದವನೇ ಕೂದಲು ಮೇಲೇರಿಸಿದ. ಏನೂ ಮಾತನಾಡದೆ ತನ್ನ ಮೈಮೇಲಿನ ಹೂವುಗಳನ್ನು ಕೊಡವುತ್ತಾ ಬಾಲ್ಕನಿಯ ಬಾಗಿಲ ಕಡೆ ಬಂದು ನಿಂತಳು ಜಾನಕಿ.
ನೋಡಿ, ನನ್ನ ನಿಮ್ಮ ಮಧ್ಯೆ ಇರೋದೆಲ್ಲ ನಮ್ಮ ತಂದೆ ತಾಯಿಗೆ ಗೊತ್ತಾಗಬಾರ್ದು ಎಂದಳು ಕೋಪದಲ್ಲಿ. ಜಾನಕಿಯವರೇ, ನೀವು ನನ್ನನ್ನು ತಪ್ಪಾಗಿ ತಿಳ್ಕೊಂಡಿದ್ದೀರಾ ಎಂದ ಅವಳ ಹಿಂದೆಯೇ ನಿಂತು. ಮತ್ತೆ ಅವಳ ಜೊತೆ ಮಾತನಾಡಲು ಪ್ರಯತ್ನಿಸಿದ. ನಾನು ನಿಮ್ಮನ್ನು ಸರಿಯಾಗಿಯೇ ತಿಳ್ಕೊಂಡಿದ್ದೀನಿ ಅವನ ಮುಖ ನೋಡಿ ಹೆದರದೆ ಧೈರ್ಯವಾಗಿ ಹೇಳಿದಳು. ಕೋಪ ಅವಳ ಕಣ್ಣಲ್ಲೇ ಇತ್ತು. ಅದನ್ನರಿತ ಶ್ರೀ ಮಾತನಾಡುವ ಮೊದಲೇ, ಅಣ್ಣಯ್ಯ ಇಷ್ಟು ಬೇಗ ಎದ್ದಿದ್ದೀರಾ? ಅತ್ತಿಗೆ ಬಂದ ಮೇಲೆ ತುಂಬಾನೇ ಬದಲಾದ್ರಿ ಬಿಡಿ ಎನ್ನುತ್ತಾ ಕೈಯಲ್ಲಿ ಜಾನಕಿಯ ಬ್ಯಾಗ್ ಹಿಡಿದು ಬಂದಳು ಚೆನ್ನಿ. ಅವಳ ಮಾತಿಗೆ ಅವಳನ್ನೇ ನೋಡಿದರು ಇಬ್ಬರು. ಅತ್ತಿಗೆ, ನಿಮ್ಮ ಬ್ಯಾಗೆಲ್ಲ ಕೆಳಗಿನ ರೂಮಲ್ಲೇ ಇತ್ತು, ಅಜ್ಜಿ ಹೇಳಿದರು ಇಲ್ಲಿಡು ಅಂತ. ಸರಿ ಅಲ್ಲಿಡು ಎಂದಳು ಜಾನಕಿ. ಅತ್ತಿಗೆ ಕೆಳಗೆ ಬರಬೇಕಂತೆ ಅವ್ವವರು ಹೇಳಿದ್ರು ಹೇಳಿ ಕೆಳನಡೆದಳು ಚೆನ್ನಿ. ನಡಿ ಬಂದೆ ಎಂದ ಜಾನಕಿ ಶ್ರೀಯ ಮುಖ ನೋಡಿ ಕೆಳಗೆ ನಡೆದಳು. ಮಂಚದ ಮೇಲೆ ಮಲಗಿದ ಶ್ರೀರಾಮನಿಗೆ ರಾತ್ರಿ ನಡೆದ ಘಟನೆ, ಅವಳ ಮಾತುಗಳು ನಿದ್ದೆ ಮಾಡಲು ಬಿಡಲಿಲ್ಲ. ಕಣ್ಣು ಮುಚ್ಚದೆ ಹಾಗೆ ಯೋಚಿಸತೊಡಗಿದ. ಗೌಡರು ಮನೆಯಲ್ಲಿರಲಿಲ್ಲ. ನಿಂಗಮ್ಮಜ್ಜಿ ಅಂಗಳದಲ್ಲಿತ್ತು. ಮನೆ ಕೆಲಸ ಎಲ್ಲ ಮಾಡೋಕ್ಕೆ ಆಳಿದ್ದಾರೆ. ಅಡುಗೆ ತಿಂಡಿಯೆಲ್ಲ ನಾನು ಲಕ್ಷ್ಮಿ ಮಾಡ್ತಿದ್ವಿ ಇಷ್ಟು ದಿನ. ಆದರೆ ಇನ್ಮೇಲಿಂದ ನೀನು ಲಕ್ಷ್ಮಿ ಮಾಡಬೇಕು, ಸರಿನಾ? ಹೋಗು ಈಗ ತಿಂಡಿ ಮಾಡು ಎಂದು ತಮ್ಮದೇ ಗತ್ತನ್ನು ತೋರಿಸುತ್ತಾ ಜೋರಾಗಿಯೇ ಜಾನಕಿಗೆ ಹೇಳಿದರು ಸುಭದ್ರ. ಅಣ್ಣನ ಮಗಳು ದೇವಿಯನ್ನು ಶ್ರೀಗೆ ಮದುವೆ ಮಾಡಿಸಬೇಕೆಂಬ ಅವರ ಯೋಜನೆ ತಪ್ಪಿದ್ದಕ್ಕೆ, ಅದಲ್ಲದೆ ಅಂದು ನೇರವಾಗಿ ಶ್ರೀ ಇಷ್ಟವಿಲ್ಲ ಎಂದಿದ್ದಕ್ಕೆ ಜಾನಕಿಯ ಮೇಲೆ ಕೋಪವಿತ್ತು ಅವರಿಗೆ. ಹಾಗಾಗಿ ಗೌಡರಿದ್ದಾಗ ತಮ್ಮ ಕೋಪವನ್ನು ತೋರಿಸದೆ ಸುಮ್ಮನಿದ್ದು, ಗೌಡರು ಇರದಿದ್ದಾಗ ತಮ್ಮ ಅಸಹನೆಯನ್ನು ಹೊರಹಾಕಲು ಶುರುಮಾಡಿದ್ದರು. ಎಲ್ಲರದ್ದೂ ತಿಂಡಿ ತಿಂದು ಆಗಿತ್ತು. ತಿಂಡಿ ತಿನ್ನದೇ ಇದ್ದದ್ದು ಜಾನಕಿ ಮಾತ್ರ. ಗಂಡನ ಊಟ ತಿಂಡಿಯಾಗದೆ ಹೆಂಡತಿ ತಿನ್ನುವುದಿಲ್ಲ ಎಂಬುದು ಆ ಮನೆಯ ನಿಯಮ. ನಿನ್ನ ಗಂಡನಿಗೆ ಚಿಕನ್ ಸಾರು ಅಂದರೆ ಎರಡು ಹೊಟ್ಟೆ. ನೀನು ನೋಡಿದ್ರೆ ಅದನ್ನೇ ಮಾಡೋಕೆ ಬರಲ್ಲ ಅಂತೀಯಲ್ಲ ಎಂದು ತಮ್ಮ ದೊಡ್ಡ ಬಾಯಿಯಲ್ಲಿ ಮನೆಗೆ ಕೇಳುವ ಹಾಗೆ ಹೇಳುತ್ತಿದ್ದರು ಸುಭದ್ರ. ಏನೂ ಉತ್ತರಿಸದೆ ಸುಮ್ಮನೆ ನಿಂತಿದ್ದಳು ಜಾನಕಿ. ಮಧ್ಯಾಹ್ನದ ಅಡುಗೆಗೆ ಚಿಕನ್ ಸಾರು ಮಾಡೆಂದು ಜಾನಕಿಗೆ ಸುಭದ್ರರವರು ಹೇಳುತ್ತಿದ್ದಂತೆ, ನನಗೆ ನಾನ್ ವೆಜ್ ಅಡುಗೆ ಬರೋದಿಲ್ಲ ಅಂತ ಜಾನಕಿ ಎಂದಿದ್ದಕ್ಕೆ ಅದನ್ನೇ ದೊಡ್ಡದು ಮಾಡುವಂತೆ ಮಾತನಾಡುತ್ತಿದ್ದರು.
ಅದೇ ಸಮಯಕ್ಕೆ ರೆಡಿಯಾಗಿ ಕೆಳಗಿಳಿದು ಬಂದ ಶ್ರೀರಾಮ ಸುಭದ್ರರವರ ಮಾತನ್ನು ಕೇಳಿ, ಅವ್ವ ಅವರಿಗೆ ಚಿಕನ್ ಮಾಡೋಕೆ ಬರಲ್ಲ ಅಂತಿದಾರಲ್ಲ ಬಿಡು, ಅದನ್ನೇ ಯಾಕೆ ಅಷ್ಟು ದೊಡ್ಡದು ಮಾಡ್ತಿದೀಯಾ ಎಂದ. ನಿನಗೆ ಚಿಕನ್ ಅಂದರೆ ಇಷ್ಟ, ಅದನ್ನೇ ಮಾಡೋಕೆ ಬರಲ್ಲ ಅಂತಿದ್ದಾಳೆ ನಿನ್ನ ಹೆಂಡತಿ. ಅದನ್ನೇ ಕೇಳಿದರೆ ನಾನು ದೊಡ್ಡದು ಮಾಡ್ತಿದ್ದೀನೇನೋ ಶ್ರೀರಾಮ, ಹೆಂಡತಿ ಬರ್ತಿದ್ದಂಗೆ ನೀನು ಅವಳ ಪರನೇ ಮಾತಾಡ್ತಿದೀಯಾ? ಶ್ರೀ ಜಾನಕಿಯ ಪರ ಮಾತನಾಡಿದ್ದು ಅವರಿಗೆ ಇಷ್ಟವಾಗಲಿಲ್ಲ. ಅವ್ವ, ಇದರಲ್ಲಿ ಅವ್ರ ಪರವಾಗಿ ನಿನ್ನ ಪರವಾಗಿ ಅಂತ ಮಾತಾಡೋಕೆ ಏನಿದೆ? ಅವರಿಗೆ ಬರಲ್ಲ ಅಂದಮೇಲೆ ಅವ್ರು ಹೇಗೆ ಮಾಡ್ತಾರೆ ಎಂದ ತನ್ನ ಕೂದಲು ಮೇಲೇರಿಸಿ. ನಿಮ್ಮ ಅವ್ವಂಗೆ ಬಾಯ್ ಮಾಡೋಕೆ ಒಂದು ವಿಷಯ ಬೇಕು ಅಷ್ಟೇ. ಅವಳಿಗೆ ಬರಲ್ಲ ಅಂದಮೇಲೆ ಕಲಿತಾಳೆ ಬಿಡು ಇನ್ಮೇಲಿಂದ, ಅದನ್ನೇ ಯಾಕೆ ಊರಿಗೆ ಕೇಳೋ ಹಾಗೆ ಚೀರ್ತೀಯಾ ಎಂದಿತು ನಿಂಗಮ್ಮಜ್ಜಿ ಬಂದು. ಜಾನಕಿಯ ಕಣ್ಣು ತುಂಬಿತ್ತು. ಹೌದೌದು, ನಾನು ಮಾತಾಡೋದೆಲ್ಲ ಚೀರ್ದಂಗೆ ನಿಮಗೆ ಎಂದು ಕೋಪದಲ್ಲಿ ಅಲ್ಲಿಂದ ನಡೆದರು ಸುಭದ್ರ. ಗೌಡರ ಹೆದರಿಕೆಯಿಂದ ನಿಂಗಮ್ಮಜ್ಜಿಯ ಮುಂದೆ ಅವರ ಕೋಪದ ಮಾತುಗಳು ಹೊರಬರುವುದಿಲ್ಲ. ದಣಿ, ನೀನು ಕುತ್ಕೋ, ತಿಂಡಿ ತಿನ್ನು. ಜಾನಕಿ, ಅವನಿಗೆ ತಿಂಡಿ ಬಡಿಸು, ನೀನು ತಿನ್ನು ಎಂದರು ನಿಂಗಮ್ಮಜ್ಜಿ. ತನ್ನ ಕಣ್ಣನ್ನು ಒರೆಸಿ ಶ್ರೀಗೆ ತಿಂಡಿ ಹಾಕಲು ಮುಂದೆ ಬಂದಳು ಜಾನಕಿ. ಅಜ್ಜಿ, ನನಗೆ ತಿಂಡಿ ಬೇಡ, ನಾನು ತೋಟದ ಮನೆ ಕಡೆ ಹೋಗ್ತಿದ್ದೀನಿ. ಸಂತು ನಡಿ ಎಂದ ಅಲ್ಲೇ ಇದ್ದ ಸಂತು ಮುಖ ನೋಡಿ. ಅವನಿಗೀಗ ಏಕಾಂತ ಬೇಕಿತ್ತು. ತನ್ನ ಮತ್ತು ಜಾನಕಿಯ ಮಧ್ಯೆ ನಡೆದದ್ದೆಲ್ಲವನ್ನೂ ಯಾರಿಗೂ ಹೇಳೋಕಾಗದೆ, ಏನೂ ತೀರ್ಮಾನಕ್ಕೆ ಬರದೆ ಒದ್ದಾಡುತ್ತಿದ್ದ. ತನ್ನ ಮನಸ್ಸಿಗೆ ನೆಮ್ಮದಿ ಅರಸಿ ತೋಟದ ಮನೆ ಕಡೆಗೆ ಹೊರಟು ನಿಂತಿದ್ದ. ಅವನ ಮನಸ್ಸಿನ ಇನ್ನೊಂದು ಮುಖವೆಂದರೆ ಅದು ತೋಟದ ಮನೆಯೇ. ಜಾನಕಿನೂ ತಿಂಡಿ ತಿಂದಿಲ್ವೋ? ಅಜ್ಜಿಯ ಮಾತಿಗೆ ಜಾನಕಿ ಮುಖ ನೋಡಿದ. ಕೆಳಗೆ ನೋಡಿದಳು ಜಾನಕಿ. ಸರಿ ಹಾಕಿ ಎಂದು ಕುಳಿತ. ಅವನ ತಟ್ಟೆಗೆ ತಿಂಡಿ ಬಡಿಸಿದಳು ಜಾನಕಿ. ಜಾನಕಿ, ನೀನು ಕುತ್ಕೋ, ತಿಂಡಿ ತಿಂದು ಅವನ ಜೊತೆನೇ ತೋಟದ ಮನೆಗೆ ಹೋಗು, ನೀನು ನೋಡ್ದ ಹಾಗಾಗುತ್ತೆ ಅಜ್ಜಿ ಎನ್ನುತ್ತಿದ್ದಂತೆ ಜಾನಕಿಯ ಮುಖ ನೋಡಿದ ಶ್ರೀ. ಸರಿ ಅಜ್ಜಿ ಎಂದಳು. ಅವಳೇ ಸರಿ ಎಂದ ಮೇಲೆ ಇವನಿಗೇನು ತಕರಾರು? ಸುಮ್ಮನೆ ಇಬ್ಬರೂ ತಿಂಡಿ ತಿಂದು ಹೊರಡಲು ಹಿತ್ತಲಿನ ಕಡೆ ತಿರುಗಿದವರಿಗೆ ಅಲ್ಲೇ ಇದ್ದ ಸಂತು ಬಂದು ಅಣ್ಣಯ್ಯ ಎಂದ. ಹೇಳೋ ಏನು? ಅಣ್ಣಯ್ಯ, ತೋಟದ ಮನೆಗೆ ಹಿತ್ತಲಿಂದ ಬೇಡ ಹೋಗೋದು, ಹೊಲದಲ್ಲಿ ಔಷಧಿ ಹೊಡಿತಿದ್ದಾರೆ, ಬನ್ನಿ ದಾರಿ ಹಿಡ್ಕೊಂಡು ಹೋಗೋಣ ಎಂದು ಮುಂದಿನ ಬಾಗಿಲಿನ ಕಡೆ ಕೈ ಮಾಡಿದ. ಅವನ ಮಾತಿನಂತೆ ಹೊರಟರು ಮೂವರು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.